ಗೊತ್ತೈತೆ ನಿಮ್ಗ? ಒಂದ್ ಜರ ಇವು ಬಿದ್ದು ಮೇ ಮ್ಯಾಗ ಅಂತಂದ್ರ ಉರುಪ ನಸುಗುನ್ನಿ ಗೊತ್ತೈತೆ? ಹೆಸರ ಕೇಳಿರನ್ ಇಲ್ಲ? ಏ ಒಕ್ಕಲಿಗರ ಇಲ್ಲಿ ಇದ್ರಾಗ ಹೆಸರೇನ್ ಕೇಳೋರ್ದಿರಿ ನೀವು? ಕಬ್ಬಿನ್ಯಾಗ ಸಿಕ್ಕಾಪಟ್ಟೆ ಇರ್ತೈತೆ ನಸುಗುನ್ನಿ ಬಳ್ಳಿ, ಇಷ್ಟಿಷ್ಟ ಅದಕ್ಕ ಕಾಯಿ ಬರ್ತಾವ. ಆ ಕಾಯಿ ಮ್ಯಾಗ ಸುಂಕ್ ಇರ್ತೈತಿ, ನಸುಗುನ್ನಿ ಕಾಯಿ ಮ್ಯಾಗ ಸುಂಕ್ ಇರ್ತೈತಿ. ಆ ಸುಂಕ್ ಒಂದ್ ಜರ ಮೇಗ್ ಹತ್ತಂದ್ರ ಮೇಯೆಲ್ಲ ಉರಿತೈತಿ, ಊರೆಲ್ಲ ಓಡಾಡ್ಬೇಕವ. ಮತ್ತ ಆ ಉರ್ಪ ತಡಿಬೇಕಾದ್ರೆ ಏನ್ ಮಾಡ್ಬೇಕು? ಮೊಸರು ಹಚ್ಕೋಬೇಕು. ಆ ಸುಂಕ ಐತಲ್ಲ, ಸುಂಕ ಮೊಸರ್ನ್ಯಾಗ ಒಂದ್ ಕಪ್ ಮೊಸರ್ನ್ಯಾಗ ಒಂದ್ ಅರ್ಧ ಚಮಚ ಸುಂಕ ಕಲಿಸಿ ಕುಡಿದ್ರೆ ಅಂದ್ರ ಮುಳುವ್ಯಾದ ಇಲ್ದಂಗ ಆಕತಿ, ಮುಳುವ್ಯಾದ ಹೋಕತಿ. ನಿಮ್ಗ್ ಗೊತ್ತಿಲ್ಲಲ್ಲ ಅವು ಏನ್ ಮಾಡುದು. ಇರ್ಲಿಲ್ಲ ಅಂದ್ರ ಈ ಅರಳಿಯಲ್ಲಿ ತಪ್ಪಲ, ಹೊಸ ಚಿಗುರು ಹೊಡೆದಂತ ಹೊಸ ತಪ್ಪಲ ಒಂದ್ ಮೂರ್ ನಾಲ್ಕು ಎಲಿ ಒಂದಿಷ್ಟ ಕಲಸಕ್ರಿ. ಮೂರ್ ದಿವಸ ಎರಡೂ ಕೂಡಿ ತಿನ್ರಿ ನೀವು. ತಿಂದ್ರಿ ಅಂತಂದ್ರ ಮೂಲವ್ಯಾಧ ತಾನ ಹೊಕ್ಕತಿ ಹೊಕ್ಕತಿ. ನಿಮಗೇನಾಗೈತಿ? ಗುಳಿಗೆ ಸಿಗ್ತಾವನ್ರಿ ಅದ್ರು ಪುಕಟೆ ಬ್ಯಾಡಾಗೈತಿ, ರೊಕ್ಕ ಹೆಚ್ಚಾಗೈತಿ ಮಂದಿಗೆ. ಅದಕ್ಕ ನಮ್ ಸುತ್ತಮುತ್ತ ನಮ್ ಹೊಲ್ದಾಗ ಈ ನಸುಗುನ್ ಅಂತಿರ್ತೈತಿ, ಗೊತ್ತೈತೆ ನಿಮ್ಗ? ಒಂದ್ ಜರ ಇವು ಬಿದ್ದು ಮೇ ಮ್ಯಾಗ ಅಂತಂದ್ರ ಉರುಪ.